ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ 19ನೇ ಕಾರ್ಯಕ್ರಮದಲ್ಲಿ ಒಕ್ಕಲಿಗರ ಮುದ್ದಣ್ಣನ ವಚನವನ್ನ ವಾಚನ ಮಾಡುತ್ತಾರೆ ಪ್ರೊಫೆಸರ್ ಮುಕುಂದರಾಜ್, ಅಧ್ಯಕ್ಷರು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಕನ್ನಡ ಭವನ, ಬೆಂಗಳೂರು.
ಲಿಂಗವೆನ್ನೇ ಲಿಂಗೈಕ್ಯವೆನ್ನೆ, ಲಿಂಗವೆನ್ನೇ ಲಿಂಗೈಕ್ಯವೆನ್ನೆ, ಸಂಗವೆನ್ನೇ ಸಮರಸವೆನ್ನೆ, ಲಿಂಗವೆನ್ನೇ ಲಿಂಗೈಕ್ಯವೆನ್ನೆ, ಸಂಗವೆನ್ನೇ ಸಮರಸವೆನ್ನೆ, ಆಯಿತೆನ್ನೇ ಆಗದೆನ್ನೆ, ನೀನೆನ್ನೇ ನಾನೆನ್ನೆ, ಆಯಿತೆನ್ನೇ ಆಗದೆನ್ನೆ, ನೀನೆನ್ನೇ ನಾನೆನ್ನೆ. ಚೆನ್ನಮಲ್ಲಿಕಾರ್ಜುನಯ್ಯ ಚೆನ್ನಮಲ್ಲಿಕಾರ್ಜುನಯ್ಯ, ಲಿಂಗೈಕ್ಯವಾದ ಬಳಿಕ ಏನು ಎನ್ನೆ. ಲಿಂಗವೆನ್ನೇ ಲಿಂಗೈಕ್ಯವೆನ್ನೆ, ಸಂಗವೆನ್ನೇ ಸಮರಸವೆನ್ನೆ, ಲಿಂಗವೆನ್ನೇ ಲಿಂಗೈಕ್ಯವೆನ್ನೆ, ಸಂಗವೆನ್ನೇ ಸಮರಸವೆನ್ನೆ, ಆಯಿತೆನ್ನೇ ಆಗದೆನ್ನೆ, ನೀನೆನ್ನೇ ನಾನೆನ್ನೆ, ಆಯಿತೆನ್ನೇ ಆಗದೆನ್ನೆ, ನೀನೆನ್ನೇ ನಾನೆನ್ನೆ. ಚೆನ್ನಮಲ್ಲಿಕಾರ್ಜುನಯ್ಯ ಚೆನ್ನಮಲ್ಲಿಕಾರ್ಜುನಯ್ಯ, ಲಿಂಗೈಕ್ಯವಾದ ಬಳಿಕ ಏನು ಎನ್ನೇ. ಚೆನ್ನಮಲ್ಲಿಕಾರ್ಜುನಯ್ಯ, ಲಿಂಗೈಕ್ಯವಾದ ಬಳಿಕ ಏನು ಎನ್ನೆ, ಏನು ಎನ್ನೆ, ಏನು ಎನ್ನೆ.
ವೇದ ಶಾಸ್ತ್ರವನ್ನು ಓದುವುದಕ್ಕೆ ಹಾರುವನಲ್ಲ, ಇರಿದು ಮೆರೆವುದಕ್ಕೆ ಕ್ಷತ್ರಿಯನಲ್ಲ, ವ್ಯವಹರಿಸುವುದಕ್ಕೆ ವೈಶ್ಯನಲ್ಲ, ಉಳುವ ಒಕ್ಕಲ ಮಗನ ತಪ್ಪ ನೋಡದೆ ಒಪ್ಪುಗೊಳ್ಳಯ್ಯ, ಕಾಮಭೀಮ ಜೀವಧನದೊಡೆಯ ನೀನೇ ಬಲ್ಲೆ. ಇದು 12ನೇ ಶತಮಾನದಲ್ಲಿದ್ದಂಥ ಒಬ್ಬ ವಚನಕಾರ ಒಕ್ಕಲಿಗ ಮುದ್ದಣ್ಣನ ವಚನ. ಈ ವಚನದ ಮೂಲಕ ನಾವು ಏನನ್ನು ಅರ್ಥ ಮಾಡ್ಕೊಳ್ತಾ ಇದ್ದೀವಿ ಅಂತಂದರೆ, ಈ ಚಾತುರ್ವರ್ಣ್ಯ ವ್ಯವಸ್ಥೆ ಇತ್ತಲ್ಲ, ಆ ವ್ಯವಸ್ಥೆಯಲ್ಲಿ ಯಾರ್ಯಾರು ಏನೇನು ಕೆಲಸ ಮಾಡಬೇಕಾಗಿತ್ತು ಅನ್ನೋದನ್ನ ನಿಯಮಾನುಸಾರ ಹೇರಲ್ಪಟ್ಟಿತ್ತು ಆ ಕಾಲದಲ್ಲಿ. ಅದನ್ನು ನಮ್ಮ ಒಕ್ಕಲ ಮುದ್ದಯ್ಯ ಭಾಳ ಸ್ಪಷ್ಟವಾಗಿ ಈ ವಚನದಲ್ಲಿ ಹೇಳ್ತಾ ಇದ್ದಾನೆ. ವೇದಶಾಸ್ತ್ರವನ್ನು ಓದುವುದಕ್ಕೆ ನಾನು ಹಾರುವನಲ್ಲ. ನೋಡಿ, ವೇದಶಾಸ್ತ್ರಗಳನ್ನು ಓದುವಂಥ ಸುಖವಾದ ಕೆಲಸ, ಪಾಂಡಿತ್ಯದ ಕೆಲಸ, ಬುದ್ಧಿವಂತಿಕೆಯ ಕೆಲಸ, ಶ್ರಮವಿಲ್ಲದ ಕೆಲಸವನ್ನು ಹಾರುವರು ಮಾಡ್ತಾಯಿದ್ರು. ನಾನು ಹಾರುವ ಅಲ್ಲ. ಇರಿದು ಮೆರೆಯುವುದಕ್ಕೆ ಕ್ಷತ್ರಿಯನಲ್ಲ. ಯುದ್ಧಗಳಲ್ಲಿ ಭಾಗವಹಿಸೋದಕ್ಕೆ, ಬೇರೆ ಎದುರಾಳಿಗಳನ್ನು ಕೊಲ್ಲೋದಕ್ಕೆ, ಹೊಡೆದಾಡೋದಕ್ಕೆ, ಬಡದಾಡೋದಕ್ಕೆ ನಾನು ಕ್ಷತ್ರಿಯನಲ್ಲ. ಯಾಕೆಂದರೆ ಯುದ್ಧವನ್ನು ಮಾಡುವಂಥ ಒಂದು ವೃತ್ತಿ ಅಥವಾ ಯುದ್ಧದ ವಿದ್ಯೆಯನ್ನು ಕಲಿಯುವಂತಹ ಅವಕಾಶ ಕ್ಷತ್ರಿಯರಿಗೆ ಮಾತ್ರ ಇತ್ತು, ಶೂದ್ರರಿಗೆ ಇರಲಿಲ್ಲ. ಮತ್ತೊಂದು ವರ್ಣ ವೈಶ್ಯ, ಅದರ ಕೆಲಸ ಏನು? ವ್ಯವಹರಿಸುವುದಕ್ಕೆ ವೈಶ್ಯನಲ್ಲ. ವ್ಯಾಪಾರ ವಹಿವಾಟುಗಳನ್ನು ಮಾಡಿ ಲಾಭ ಮಾಡಿಕೊಳ್ಳೋದಕ್ಕೆ ನಾನು ವೈಶ್ಯನೂ ಅಲ್ಲ. ನಾನು ಯಾರು? ನಾನು ಉಳುವ ಒಕ್ಕಲ ಮಗ, ನೆಲ ಹುಳುವಂಥ ಒಕ್ಕಲಿಗರ ಮಗ ನಾನು. ನನ್ನ ತಪ್ಪುಗಳನ್ನು ನೀನು ಎಣಿಸದೆ ನನ್ನ ಒಪ್ಪಿಗೋಬೇಕು ಅಂತ ಹೇಳಿ ಆತ ಕಾಮಭೀಮ ಜೀವಧನದೊಡೆಯ ಎನ್ನುವ ಆತನ ಅಂಕಿತ ದೈವವನ್ನು ಕೇಳಿಕೊಳ್ತಾ ಇದ್ದಾನೆ. ಇಡೀ ಚಾತುರ್ವರ್ಣ್ಯ ಪದ್ಧತಿಯ ಒಂದು ಅವಿವೇಕವನ್ನು ಅಥವಾ ಅದು ಉಂಟು ಮಾಡಿದ್ದಂಥ ಒಂದು ತಲ್ಲಣವನ್ನು ನಮ್ಮ ಒಕ್ಕಲಿಗ ಮುದ್ದಯ್ಯ ಈ ವಚನದ ಮೂಲಕ ಹೇಳ್ತಾ ಇರೋದು. 12ನೇ ಶತಮಾನದಲ್ಲಿ ಬಸವಣ್ಣನವ್ರ ಕಾಲದಲ್ಲಿ ಬಸವಣ್ಣನವರ ನೇತೃತ್ವದಲ್ಲೇ ಎಲ್ಲ ಶ್ರಮಜೀವಿಗಳು ಒಟ್ಟಾಗಿ ಸೇರ್ತಾರೆ. ಅವರಿಗೆ ಆ ಕಾಲದ ತೆರಿಗೆ ಪದ್ಧತಿ ತುಂಬ ಅನ್ಯಾಯವನ್ನು ಉಂಟು ಮಾಡಿತ್ತು. ಬಹಳ ದೊಡ್ಡ ತಾಪತ್ರಯವನ್ನು ತೆರಿಗೆ ಪದ್ಧತಿಯಿಂದ ಅವರು ಅನುಭವಿಸ್ತಾ ಇದ್ರು. ಅದ್ರ ಬಗ್ಗೆಯೂ ಕೂಡ ನಮ್ಮ ಒಕ್ಕಲು ಮುದ್ದಯ್ಯ ತೆರಿಗೆ ಪದ್ಧತಿಯ ಬಗ್ಗೆಯೂ ಕೂಡ ಬರೆದಿದ್ದಾನೆ. ಇವನ್ನ ನಾನು ಕರ ನಿರಾಕರಣೆ ಚಳುವಳಿಯ ಮೊಟ್ಟ ಮೊದಲ ಕರ ನಿರಾಕರಣೆ ಚಳುವಳಿಯ ನಾಯಕ ಅಂತ ಹೇಳಿ ವಿವರಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನಾವು ಮಹಾತ್ಮ ಗಾಂಧಿಯವರನ್ನ ಕರ ನಿರಾಕರಣೆ ಚಳುವಳಿಯ ನಾಯಕ ಅಂತ ಈಗ ಒಪ್ಕೊಂಡಿದ್ದೀವಿ. ಆದರೆ ಮಹಾತ್ಮ ಗಾಂಧಿಗಿಂತಲೂ ಪೂರ್ವದಲ್ಲಿ ಸುಮಾರು 800 ವರ್ಷಗಳ ಹಿಂದೆಯೇ ನಮ್ಮ ಒಕ್ಕಲಿಗ ಮುದ್ದಯ್ಯ ಕರ ನಿರಾಕರಣೆ ಅಂದರೆ ತೆರಿಗೆ ಕಟ್ಟುವುದಿಲ್ಲ ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿದ್ದಾನೆ. ಆ ಸಂಬಂಧವಾಗಿ ಆತನ ವಚನದಲ್ಲಿ ಒಂದು ಐತಿಹಾಸಿಕ ಸೂಕ್ಷ್ಮ ಸಿಗುತ್ತೆ. ಮೂರಡಿ ಮಣ್ಣಿಗೆ ಆರು ಹೊನ್ನ ತೆತ್ತು, ಮೀರಿ ಹದಿಕೆಯ ಬೇಡನೆಂದು ಈ ಗ್ರಾಮದವರ ಮುಂದಿಟ್ಟು, ಮೀರಲಿಲ್ಲ ಆ ಎಂದು ಪಟ್ಟೆಯ ಕೊಟ್ಟು, ಮತ್ತೂರು ಗುಡಿ ಹದಿಕೆಯ ಬೇಡಿದೊಡೆ ನಾ ಕೊಡಲಿಲ್ಲ, ನೀ ತಪ್ಪಿದಡೆ ನಿನಗೆ ಹೇಳುವ ಒಡೆಯರುಂಟೆ, ನಾನು ಒಕ್ಕಲು ನೀನೊಡೆಯ. ಸೊ ಹೀಗೆ ಸಿದ್ದಾಯ ಸೆರೆಗೆ ನಾನು ಒಳಗಾಗ್ತಾ ಇದ್ದೀನಿ ಅಂತ ಒಂದು ಮಾತನ್ನ ತನ್ನ ಒಂದು ವಚನದಲ್ಲಿ ಆತ ಹೇಳ್ತಾನೆ. ಏನಿದು ಸಿದ್ದಾಯ ಸೆರೆ? ಸಿದ್ದಾಯ ಸೆರೆ ಅನ್ನುವಂಥದ್ದು ಈ ಥರದ ಶಬ್ದವನ್ನ ಯಾಕೆ ಒಕ್ಕಲಿಗ ಮುದ್ದೇಗೌಡ ಬಳಸಿದಾನೆ ಅಂತಂದ್ರೆ, ನಿಮಗೆ ನೋಡಿ, ಸಿದ್ದಾಯ ಅನ್ನೋದ್ರೊಳಗೆ ಆಯ ಅನ್ನುವಂಥ ಒಂದು ಸಿದ್ಧ ಆಯ, ಆಯ ಅಂತಂದ್ರೆ ಏನು, ಆ ಶಬ್ದ ಬರ್ತಾ ಇದೆಯಲ್ಲ, ಅದರ ಅರ್ಥ ಕಂದಾಯ. ಕಂದಾಯ ಅಂದರೆ ದಾಯ ಅಂತಂದ್ರೆ ಅಥವಾ ಆಯ ಅಂತಂದ್ರೆ ತೆರಿಗೆ, ಟ್ಯಾಕ್ಸ್ ಅಂತ. ಭೂಮಿಗಾಗಿ ಕಟ್ಟುವ ತೆರಿಗೆ ಇತ್ತಲ್ಲ, ರಾಜನಿಗೆ ಕಟ್ಟಬೇಕಾದ ತೆರಿಗೆ, ಆ ತೆರಿಗೆಯನ್ನು ಸಿದ್ದಾಯ ಅಂತ ಕರೆಯೋರು. ಈತ ಒಬ್ಬ ಕೃಷಿಕ, ವ್ಯವಸಾಯಿಗಾರ, ಒಕ್ಕಲಿಗ. ಈತ ತಾನು ಯಾವುದೇ ಕಾರಣಕ್ಕೂ ನಿನಗೆ ತೆರಿಗೆ ಕಟ್ಟೋದಿಲ್ಲ ಅಂತೇಳಿ ಒಂದು ಪ್ರತಿಭಟನೆಯನ್ನ ಮಹಾರಾಜನ ವಿರುದ್ಧ ಮಾಡ್ತಾ ಇರ್ತಾನೆ. ಇದು ಮೊಟ್ಟ ಮೊದಲ ಕರ ನಿರಾಕರಣೆ ಚಳವಳಿ ಅಂತ ನನ್ನ ಭಾವನೆ. ಏನಾಗಿರುತ್ತೆ ಆ ಕಾಲದಲ್ಲಿ ಅಂತಂದ್ರೆ, ಬಹುಶಃ ಏನಾಗಿರಬಹುದು ಅನ್ನುವಂಥದ್ದನ್ನು ನಾವು 800 ವರ್ಷದ ಹಿಂದೆ ನಡೆದಿರಬಹುದಾದನ್ನು ಈಗ ಕಲ್ಪಿಸಿ ಹೇಳೋದು ಬಹಳ ಕಷ್ಟ ಇದೆ. ಆದರೂ ಕೂಡ ಯೋಚನೆ ಮಾಡಿದಾಗ ನಮಗೊಂದು ಸೂಕ್ಷ್ಮ ಹೊಳೆಯುತ್ತೆ. ಆಗ ಇಡೀ ಉತ್ತರ ಕರ್ನಾಟಕದಲ್ಲಿ, ಕಲ್ಯಾಣ ಕರ್ನಾಟಕ ಏನು ಬಸವಣ್ಣನವರ ಕಲ್ಯಾಣ ಇತ್ತು, ಅದರ ಸುತ್ತಮುತ್ತ ಇದ್ದಂಥ ಪ್ರದೇಶಗಳಲ್ಲಿ ಮಳೆ ಆಗಿರಲಿಲ್ಲ ಅಂತ ಕಾಣುತ್ತೆ. ಆದರೆ ನೀರನ್ನು ಹೇಗೆ ವ್ಯವಸಾಯಕ್ಕಾಗಿ ಮಿತವಾಗಿ ಬಳಸಬೇಕು ಅನ್ನುವಂಥ ಒಂದು ಟೆಕ್ನಾಲಜಿಯನ್ನು, ತಾಂತ್ರಿಕತೆಯನ್ನು ನಮ್ಮ ಒಕ್ಕಲಿಗ ಮುದ್ದಯ್ಯ ಆ ಕಾಲದಲ್ಲೇ ಕಂಡುಹಿಡ್ಕೊಂಡಿದ್ದ ಅಂತ ಕಾಣುತ್ತೆ. ಸೊ ಆ ಕಾರಣದಿಂದಾಗಿಯೇ ಆತನ ಜಮೀನಿನಲ್ಲಿ ಮಾತ್ರ ಬೆಳೆ ಬಂದಿರುತ್ತೆ, ಇನ್ನು ಉಳಿದ ಊರಿನ ಬೇರೆ ಯಾರ ಜಮೀನಿನಲ್ಲೂ ಬೆಳೆ ಬಂದಿರಲ್ಲ. ಇವನು ಜಾಣತನದಿಂದ ಅಷ್ಟು ಬೆಳೆಯನ್ನು ತೆಗೆದಿರ್ತಾನೆ. ಇಡೀ ಊರಿನವರು ಬರದಿಂದ ಇದ್ದಂಥ ಸಂದರ್ಭದಲ್ಲಿ ಆ ಯಾರ್ಯಾರಿಗೆ ಪಡಿಯನ್ನು ಕೊಡಬೇಕಾಗಿತ್ತು, ಬೇರೆ ಬೇರೆ ಜಾತಿಯವರಿಗೆ, ಕೃಷಿಕರನ್ನು ಅವಲಂಬಿಸಿರುವ ಮತ್ತಿತರ ಸಣ್ಣ ಪುಟ್ಟ ಸಮುದಾಯದವರಿಗೆ ಪಡಿಯನ್ನು ಕೊಡ್ತಾನೆ. ಪಡಿ ಕೊಟ್ಟ ಮೇಲೆ ಎಲ್ಲಿ ಬೆಳೆ ಆಗಿಲ್ವೋ ತನ್ನ ಊರಿನ ಜನ ಹಸ್ಕೊಂಡಿರ್ತಾರಲ್ಲ ಅಂತ ಅವ್ರಿಗೊಂದಷ್ಟು ಧಾನ್ಯಗಳನ್ನು ಕೊಡ್ತಾನೆ. ಅದಾದಮೇಲೆ ಇವನಿಗೊಂದು ಸ್ವಲ್ಪ ಇಟ್ಕೊಂಡಿರ್ತಾನೆ. ರಾಜನ ಬಂಟರು ಬಂದು, ಸೈನಿಕರು ಬಂದು ನೀನು ತೆರಿಗೆ ಕಟ್ಟಬೇಕು ಅಂತ ಇವನ್ನ ಬಲವಂತ ಮಾಡ್ತಾರೆ. ತೆರಿಗೆ ಕಟ್ಟುವಷ್ಟು ಹಣ ಆತನ ಬಳಿ ಇರೋದಿಲ್ಲ, ಧಾನ್ಯ ಇರೋದಿಲ್ಲ. ಯಾಕೆಂದ್ರೆ ಎಲ್ಲವನ್ನು ಅವನು ಬೇರೆಯವ್ರಿಗೆ ಹಂಚಿಬಿಟ್ಟಿರ್ತಾನೆ. ಆಗ ಇವನು ಇಲ್ಲ, ನಾನು ತೆರಿಗೆಯನ್ನು ಕಟ್ಟೋದಿಲ್ಲ ಅಂತ ಪ್ರತಿಭಟನೆಯನ್ನು ಮಾಡಿದಾಗ ಆಗ ಬಹುಶಃ ಆತನನ್ನ ತೆರಿಗೆ ಕಟ್ಟಲ್ಲ ಅಂದವ್ರನ್ನ ಏನು ಮಾಡ್ತಾರೆ ಅಂತ ಅವತ್ತು ನಮಗೆ ಗೊತ್ತು, ಇವತ್ತು ಕೂಡ ನಮಗೆ ಗೊತ್ತು. ಆ ಕಾರಣಕ್ಕಾಗಿ ಒಕ್ಕಲಿಗ ಮುದ್ದಯ್ಯನನ್ನ ಬಂಧಿಸಿ ತಗೊಂಡೋಗ್ಬೇಕು ಅಂತ ಬಿಜ್ಜಳನ ಸೈನಿಕರು ಬಹುಶಃ ಬಂದಿರ್ತಾರೆ. ಆದರೂ ಇವನು ಪ್ರತಿಭಟನೆ ಮಾಡಿ ನಿಮ್ಮ ಬಂಧನಕ್ಕೊಳಗಾಗ್ತೇನೆ ಹೊರತು ಆದರೆ ನಾನು ತೆರಿಗೆಯನ್ನು ಕೊಡೋದಿಲ್ಲ ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಾಗ ಕೊನೆಗೆ ಬಸವಣ್ಣನಿಗೆ ಅರ್ಥ ಆಗುತ್ತೆ ಇವನ ಪ್ರತಿಭಟನೆಯ ಸ್ವರೂಪ ಯಾವುದು ಅಂತ. ಬಸವಣ್ಣನವ್ರ ಮನಸ್ಸಿನಲ್ಲಿದ್ದು ಅದೇ, ಎಲ್ಲ ಇಡೀ ರಾಜ್ಯದ ಜನ ತೆರಿಗೆಗಳಿಂದ ತುಂಬ ಹಿಂಸೆಗೆ ಒಳಗಾಗಿರ್ತಾರೆ. ಅದಕ್ಕೆ ಒಬ್ಬ ದೊಡ್ಡ ಇತಿಹಾಸದ ಪಂಡಿತ ಆಗಬೇಕು ಅಂತಲೇ ಏನಿಲ್ಲ. ಏನು ಅಂತಂದರೆ ಸುಮ್ಮನೆ ಯೋಚನೆ ಮಾಡಿದ್ರೆ ಕೆಲವು ಸತ್ಯಗಳು ಹೊಳಿತಾವೆ ನಮಗೆ. ನಮ್ಮ ದೇಶದಲ್ಲಿ ಪರಕೀಯರು ದಾಳಿ ಮಾಡೋದಕ್ಕೂ ಈ ತೆರಿಗೆ ಪದ್ಧತಿಯೇ ಕಾರಣ. ನಿಮ್ಗೆ ನೋಡಿ, ಚಾಣಕ್ಯನ ಕಾಲದೊಳಗಡೆ ಮೂರು ಥರ ತೆರಿಗೆ ಪದ್ಧತಿಗಳನ್ನು ಆತ ಜಾರಿಗೆ ತರ್ತಾನೆ. ಒಂದು ರಾಜಾದಾಯ, ಅಂದರೆ ರಾಜನಿಗೆ ಕೊಡಬೇಕಾದ ತೆರಿಗೆ. ಎರಡು ದೇವಾದಾಯ, ದೇವರಿಗೆ ಕೊಡಬೇಕಾದಂಥ ತೆರಿಗೆ. ನೋಡಿ, ಇದರೊಳಗೆಲ್ಲ ದಾಯ ದಾಯ ಅಂತ ಬರ್ತಾ ಇದೆ. ಮತ್ತೊಂದು ಬ್ರಹ್ಮಾದಾಯ. ಬ್ರಹ್ಮಾದಾಯ ಅಂದರೆ ಬ್ರಾಹ್ಮಣರಿಗೆ ಕೊಡಬೇಕಾದಂಥ ತೆರಿಗೆ. ಈ ಮೂರು ಥರ ತೆರಿಗೆಯನ್ನು ನಾವು ಅವತ್ತು ಕೊಡ್ತಾ ಇದ್ದೋ, ನಮ್ಮ ಜನ ಇವತ್ತಿಗೂ ಕೊಡ್ತಾವ್ರೆ. ಆಶ್ಚರ್ಯ ಆಗುತ್ತೆ ನನಗೆ, ಇವತ್ತಿಗೂ ಆ ಪದ್ಧತಿಗಳಿದ್ದಾವೆ. ನೋಡಿ, ರಾಜಾದಾಯ ಅಂತಂದರೆ ರಾಜನಿಗೆ ಕೊಡ್ತಾ ಇದ್ದಂಥ ತೆರಿಗೆ. ನಾವಿವತ್ತು ಸರ್ಕಾರಕ್ಕೆ ತೆರಿಗೆ ಕಟ್ತಾ ಇದೀವಲ್ಲ, ಅದೇ ರಾಜಾದಾಯ. ಇದರಿಂದ ಬಹಳ ಅನಾಹುತಗಳು ಆಮೇಲೆ ನಮ್ಮ ದೇಶದಲ್ಲಿ ಆಗ್ತವೆ. ಇದೇ ಕಾರಣಕ್ಕೆ ಶ್ರಮಿಕರ ಮೇಲೆ ತುಂಬ ಹಿಂಸೆಗಳು ನಡೀತವೆ. ಬಿಜ್ಜಳನ ಕಾಲದಲ್ಲೂ ಇದು ನಡೀತಾ ಇರ್ತದೆ. ಬಸವಣ್ಣನವರು ಕೂಡ ಇದನ್ನೆಲ್ಲ ಗಮನಿಸ್ತಾ ಇರ್ತಾರೆ. ಯಾಕೆಂದರೆ ಅವರು ಬಹಳ ದೊಡ್ಡ ಎಕನಾಮಿಸ್ಟ್, ಅರ್ಥಮಂತ್ರಿ ಆಗಿದ್ದವರು ಇದನ್ನೆಲ್ಲ ಗ್ರಹಿಸ್ತಾ ಇರ್ತಾರೆ. ಆಮೇಲೆ ಯಾರು ತೆರಿಗೆಯಿಂದ ಬಳಲಿದ್ದಾರೋ ಅಂಥವ್ರನ್ನೆಲ್ಲ ಸಂಘಟಿಸ್ತಾ ಇರ್ತಾರೆ. ಆ ಸಂಘಟನೆಯ ಭಾಗವಾಗಿ ಒಕ್ಕಲಿಗ ಮುದ್ದಯ್ಯನ್ನು ಕೂಡ ಅವರು ಸೇರಿಸ್ಕೊಳ್ತಾರೆ. ಒಕ್ಕಲಿಗ ಮುದ್ದಯ್ಯ ಒಂದು ರೀತಿಯಲ್ಲಿ ಬಹಳ ಸಂತೋಷದಿಂದನೇ ಹೋಗ್ತಾನೆ. ಅವನು ಸಂತೋಷದಿಂದ ಹೋಗ್ತಾನೆ ಅಂತಂದ್ರೆ ಅದಕ್ಕೊಂದು ಕಾರಣ ಇದೆ, ಒಂದು ದಂತಕಥೆ ಇದೆ. ಅವನು ಬಸವಣ್ಣನವರು ಚಳುವಳಿಗೆ ಬಾ ಅಂತ ಕರೆದಾಗ ಇಲ್ಲ ನಾನು ಬರೋಕ್ಕಾಗಲ್ಲ ಅಂತ ಹೇಳ್ತಾನೆ. ಅದು ಬಸವಣ್ಣನವರು ಒಂದು ದಂತಕಥೆ ಇದು, ನಿಜವೋ ಸುಳ್ಳೋ ಗೊತ್ತಿಲ್ಲ. ಅವನು ಹೊಲದಲ್ಲಿ ಒಂದು ಲಿಂಗವನ್ನು ಹೂತಿಟ್ಟು, ಇವನು ಹೊಲ ಉಳಬೇಕಾದ್ರೆ ಲಿಂಗ ಸಿಕ್ಕಿದಾಗ, ಓ ನಾನು ಈಗ ಲಿಂಗಾಯತ ಧರ್ಮಕ್ಕೆ ಹೋಗ್ಬೇಕು ಅನ್ನುವಂಥ ಒಂದು ಮನಸ್ಸಿನಲ್ಲಿ ಅವನಿಗೆ ಬರುತ್ತೆ. ಹಾಗಾಗಿ ಊರಿನವರೆಲ್ಲ ಸೇರಿ ಸಭೆ ಮಾಡಿ ನಾವೆಲ್ಲ ಶರಣರಾಗೋಣ ಅನ್ನೋ ತೀರ್ಮಾನಕ್ಕೆ ಬರ್ತಾನೆ. ಆದರೆ ಅದನ್ನು ವಿರೋಧ ಮಾಡೋದು ಯಾರು ಅಂದರೆ ಅವನ ಮಗ ಸಿದ್ದರಾಮ. ಸಿದ್ದರಾಮನ ಬಗ್ಗೆನೂ ಕೂಡ ಬೇಕಾದಷ್ಟು ದಂತಕಥೆಗಳಿದ್ದಾವೆ. ಕೆಲವರು ಸಿದ್ದರಾಮ ಒಕ್ಕಲಿಗ ಮುದ್ದಯ್ಯನ ಮಗ ಅಂತ ಹೇಳ್ತಾರೆ, ಇನ್ನು ಕೆಲವರು ವಡ್ಡರ ಜಾತಿಗೆ ಸೇರಿದವ್ರ ಮಗ ಅಂತ ಹೇಳ್ತಾರೆ. ಈ ಥರ ವಿದ್ವಾಂಸರಿಗೆ ಬಿಟ್ಬಿಡೋಣ ಆ ಚರ್ಚೆಯನ್ನು. ಆದರೆ ಸಿದ್ದರಾಮ ವಿರೋಧ ಮಾಡಿ, ಸಿದ್ದರಾಮೇಶ್ವರ ವಿರೋಧ ಮಾಡಿ ತಂದೆಯನ್ನು ಬಿಟ್ಟು ತನ್ನ ಭಾಗವನ್ನು ತಗೊಂಡು ಹೊರಟೋಗ್ತಾನೆ. ಆಮೇಲೆ ಏನಾಗುತ್ತೆ ಅಂತಂದರೆ, ಇಡೀ ಶರಣ ಚಳುವಳಿ ನಾಶ ಆದಾಗ, ಬಸವಾದಿ ಶರಣರ ಹತ್ಯೆ ಆದಾಗ, ಶರಣ ಚಳುವಳಿಯನ್ನು ಮುನ್ನಡೆಸೋದು ಇದೇ ಸಿದ್ದರಾಮೇಶ್ವರ. ಆಗ ಒಕ್ಕಲಿಗ ಮುದ್ದೇಗೌಡ ಹೇಳಿರ್ತಾನೆ, ನೋಡಪ್ಪ ಇವತ್ತಲ್ಲ ನೀನು ಬೇಡ ಇವತ್ತು ಅಂತ ಹೋಗ್ತಾ ಇದೀಯಾ, ಇವತ್ತಲ್ಲ ನಾಳೆ ವಾಪಸ್ ಬರ್ತೀಯಾ, ಶರಣ ಚಳುವಳಿಯ ನೇತೃತ್ವವನ್ನು ನೀನು ವಹಿಸ್ತೀಯಾ ಅನ್ನುವಂಥ ಮಾತನ್ನು ಹೇಳಿರ್ತಾನೆ. ಆ ಪ್ರಕಾರವಾಗಿ ಅವನು ಬಂದು ವಹಿಸ್ತಾನೆ. ನೋಡಿ, ಒಕ್ಕಲಿಗ ಮುದ್ದೇಗೌಡುವ ಬರೆಯುವಂತಹ ಒಂದು 8-10 ವಚನಗಳು ನಮಗೆ ಸಿಕ್ಕಿದವೆ. ಇದರೊಳಗೆ ಎಲ್ಲ ಕಡೆ ಕೂಡ ಆತನ ವಚನಗಳಲ್ಲಿ ಕೃಷಿ ಕಾಯಕದ ಪ್ರತಿಮೆಗಳು, ಸಂಕೇತಗಳು, ರೂಪಕಗಳಾಗಿ ಬಂದಿವೆ. ಉದಾಹರಣೆಗೆ ನೇಗಿಲು ಬರುತ್ತೆ, ಗುಳ ಬರುತ್ತೆ, ಜಿಗುಳಿ ಬರುತ್ತೆ, ಮೇಳಿ ಬರುತ್ತೆ, ಈಯ ಬರುತ್ತೆ. ಆಮೇಲೆ ಎಡಗೋಲ್ನಲ್ಲಿ ಕಾರಿ ಹೂಡಿ, ಬಲಗೋಲ್ನಲ್ಲಿ ಬೆಳ್ಳಿ ಹೂಡಿ ಅಂತಂದರೆ ಕರಿ ಎತ್ತು ಮತ್ತು ಬಿಳಿ ಎತ್ತನ್ನು ಹೂಡುವಂಥ ಇದು ಬರುತ್ತೆ. ಬಿತ್ತ ಬರುತ್ತೆ, ಮತ್ತೆ ಮತ್ತೆ ಭೂಮಿ ಬರುತ್ತೆ, ಪೈರ್ ಬರುತ್ತೆ. ಆಮೇಲೆ ಅದೇ ರೀತಿಯಾಗಿ ಸೆಳೆಕೋಲು ಅನ್ನೋ ಶಬ್ದ ಬರ್ತದೆ. ಸೊ ಹೀಗೆ ಒಕ್ಕಲಿಗರ ಕೃಷಿ ಕಾಯಕದ ಶಬ್ದಗಳೇನಿದಾವೋ ಆ ಶಬ್ದಗಳೆಲ್ಲವನ್ನು ಕೂಡ ತನ್ನ ವಚನಗಳಲ್ಲಿ ಈತ ಬಳಸಿರುವಂಥದ್ದು ನನಗೆ ಆಶ್ಚರ್ಯ ಆಗುತ್ತೆ. ಅಂದರೆ ಒಬ್ಬ ಕಾಯಕ ಜೀವಿ ತನ್ನ ಪರಿಸರದ ಅಥವಾ ತನ್ನ ಅನುಭವದ ವಸ್ತು ಮತ್ತು ವಿಷಯಗಳನ್ನು ಹೇಗೆ ಒಂದು ಕವಿತೆಯಾಗಿ ವಚನವಾಗಿ ಕಟ್ತಾನೆ ಅನ್ನುವಂಥದ್ದು ಆಗುತ್ತೆ. ಆಮೇಲೆ ಇನ್ನೊಂದು ಈತನ ವಚನದೊಳಗೆ ಬರುವಂಥದ್ದು ಒಂದು ಮಾತು ಬಹಳ ಮುಖ್ಯವಾದ್ದು ಯಾವುದು ಅಂತಂದರೆ, ವಚನಗಳಲ್ಲಿ ಆತ ಹೇಳ್ತಾನೆ, ನೀ ತಪ್ಪಿದಡೆ ನಿನಗೆ ಹೇಳುವ ಒಡೆಯರುಂಟೆ, ನಾನೊಕ್ಕಲು ನೀನೊಡೆಯ. ಇಲ್ಲಿ ಏನರ್ಥ ಅಂದರೆ, ನಾನು ಒಕ್ಕಲು ಮಾತ್ರ, ನೆಲ ಉಳುವುದಷ್ಟೇ ನನ್ನ ಕೆಲಸ. ಆ ನೆಲ ಯಾರ ಹೆಸರಲ್ಲಿದೆ, ಅದರ ಯಜಮಾನ ಯಾರು ಅಂದ್ರೆ ನೀನು ಒಡೆಯ. ಬಹುಶಃ ರಾಜ ಇರ್ಬೋದು, ಅಥವಾ ದೇವರ ಹೆಸರಲ್ಲಿರೋ ಭೂಮಿ ಇರ್ಬೋದು, ಅಥವಾ ಪುರೋಹಿತರ ಹೆಸರಲ್ಲಿರೋ ಭೂಮಿ ಇರ್ಬೋದು. ಆ ಕಾಲದೊಳಗಡೆ ಯಾರೇ ಒಕ್ಕಲಿಗ ಎಷ್ಟೇ ಶ್ರೀಮಂತ ಜಮೀನ್ದಾರ ಅಂದ್ಕೊಂಡಿದ್ರು ಕೂಡ ಅವನ ಹೆಸರಿನಲ್ಲಿ ಒಂದು ಕುಂಟೆಯೂ ಜಮೀನಿರ್ತಾ ಇರಲಿಲ್ಲ. ಒಕ್ಕಲಿಗರಿಗೆ ಜಮೀನು ಇರಲಿಲ್ಲ ಅವರ ಹೆಸರಲ್ಲಿ ಎನ್ನುವಂಥದ್ದಕ್ಕೆ ಒಕ್ಕಲಿಗ ಮುದ್ದೇಗೌಡನ ವಚನವೇ ನಮಗೆ ಸಾಕ್ಷಿಯಾಗಿದೆ. ನೀ ತಪ್ಪಿದಡೆ ನಿನಗೆ ಹೇಳುವ ಒಡೆಯರುಂಟೆ, ನಾನೊಕ್ಕಲು ನೀನೊಡೆಯ, ಮೀರಿ ಕೊಂಡಿಹೆನೆಂದಡೆ ಮುನ್ನವೇ ಸಿದ್ದಾಯ ಸೆರೆಗೆ ನಾನೊಳಗು, ಗುತ್ತಿಗೆ ಕಾರಂಗೆ ಮತ್ತೆ ಕುಳ ಉಂಟೆ. ನಾನು ನೀನು ಹೇಳಿರುವ ಕೆಲಸ ಮಾಡ್ತಿರುವ ಒಬ್ಬ ಕಂಟ್ರಾಕ್ಟರ್, ಗುತ್ತಿಗೆದಾರ ನಾನು, ನನಗೆ ಇನ್ನೊಬ್ಬ ಕುಳ ಇರೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಮಾತನ್ನು ಆತ ಹೇಳ್ತಾ ಇದ್ದಾನೆ. ಒಟ್ಟು ಈ ಎಲ್ಲ ವಚನಗಳನ್ನು ಗಮನಿಸಿದಾಗ ಒಕ್ಕಲಿಗ ಮುದ್ದೇಗೌಡ ಎಷ್ಟು ಅದ್ಭುತವಾದಂಥ ಒಬ್ಬ ವಚನಕಾರ ಆಗಿದ್ದ, ಶ್ರಮಜೀವಿಯಾಗಿದ್ದ, ಕೃಷಿಕ ಆಗಿದ್ದ. ಇವತ್ತಿನ ಅನೇಕ ಕೃಷಿ ಸಮುದಾಯಗಳಿಗೆ ಹೆಮ್ಮೆಯಿಂದ ನೆನಪು ಮಾಡ್ಕೋಬಹುದಾದಂಥ ಒಂದು ವ್ಯಕ್ತಿತ್ವ ಯಾವುದಾದ್ರೂ ಇದೆ ಅಂದರೆ ಅದು ಕೆಂಪೇಗೌಡರ ಹಾಗೆ, ಕುವೆಂಪು ಅವರ ಹಾಗೆ ಒಕ್ಕಲಿಗ ಮುದ್ದೇಗೌಡನನ್ನು ಎಲ್ಲ ಶ್ರಮಿಕ ಸಂಕುಲದವರು, ಕೃಷಿಕ ಸಂಕುಲಕ್ಕೆ ಸೇರಿದವರು ನೆನಪು ಮಾಡ್ಕೋಬೇಕಾಗತ್ತೆ. ಅಂಥ ಒಬ್ಬ ಅದ್ಭುತವಾದಂಥ ವಚನಕಾರ ಒಕ್ಕಲಿಗ ಮುದ್ದೇಗೌಡ.
ಇದುವರೆಗೆ ವಚನೋದಯ 19ನೇ ಕಾರ್ಯಕ್ರಮದಲ್ಲಿ ಒಕ್ಕಲಿಗರ ಮುದ್ದಣ್ಣನ ವಚನವನ್ನ ವಾಚನ ಮಾಡಿದವರು ಪ್ರೊಫೆಸರ್ ಮುಕುಂದರಾಜ್, ಅಧ್ಯಕ್ಷರು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಕನ್ನಡ ಭವನ, ಬೆಂಗಳೂರು. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ. ವಚನ.
ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.